ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸುಮಾರು ನಲವತ್ತೆಂಟು ಹುದ್ದೆಗಳು ಖಾಲಿ ಇವೆ ಎಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ಹೇಳಿದರು. ಸೋಮವಾರ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ Sangolli Rayanna ಕಾಲೇಜಿನಲ್ಲಿ ಮೂರು ಸಾವಿರ ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದಾರೆ. ಇಲ್ಲಿ ಅಧಿಕೃತವಾಗಿ ಹದಿನೈದು ಹುದ್ದೆಗಳಿದ್ದವು. ಈಗ ಅರವತ್ತೈದು ಸಿಬ್ಬಂದಿಗಳು ಕೆಲಸ ಮಾಡುತ್ತಿದ್ದಾರೆ. ವಿಶ್ವವಿದ್ಯಾಲಯದ ಆರ್ಥಿಕತೆಯಲ್ಲಿ ಸಂಬಳ ನೀಡುತ್ತಿದ್ದೇವೆ. ಸರ್ಕಾರಕ್ಕೆ ಹೆಚ್ಚುವರಿ ಅನುದಾನ ನೀಡಬೇಕೆಂದು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಇಲ್ಲಿ ವಸತಿ ನಿಲಯದ ಸೌಲಭ್ಯವನ್ನು ಕಲ್ಪಿಸಬೇಕು ಎಂದು ಸರ್ಕಾರಕ್ಕೆ ತಿಳಿಸಲಾಗಿದೆ ಎಂದರು. ವಿಶ್ವವಿದ್ಯಾಲಯದಲ್ಲಿನ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕೆಂದು ಕಳೆದ ನಾಲ್ಕು ವರ್ಷಗಳಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುತ್ತಿದೆ. ಇಲ್ಲಿಯವರೆಗೂ ನೇಮಕ ಮಾಡಿಲ್ಲ. ಆದರೂ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಲಾಗುತ್ತಿದೆ ಎಂದರು. ರಾಜ್ಯದ ಕೆಲ ವಿಶ್ವವಿದ್ಯಾಲಯಗಳಲ್ಲಿ ಗಂಭೀರ ಸಮಸ್ಯೆಗಳಿವೆ. ನಿವೃತ್ತರಾದ ಪ್ರೊಫೆಸರ್ಗಳಿಗೆ ಪಿಂಚಣಿ ಸಿಗುತ್ತಿಲ್ಲ. ಇದು ಧಾರವಾಡದ ವಿಶ್ವವಿದ್ಯಾಲಯದಲ್ಲಿಯೂ ಸಮಸ್ಯೆ ಇದೆ ಎಂದರು.
ಎರಡು ಸಾವಿರದ ಹತ್ತರಿಂದ ಆರಂಭವಾಗಿರ್ತಕ್ಕಂಥ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವಾಗಿ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಆಗಿದೆ. ಮುಂದೆ ಬರ್ತಕ್ಕಂಥ ನಮ್ಮ ಸೆಷನ್ನಲ್ಲಿ ಇದನ್ನು ಅಧಿಕೃತವಾಗಿ ಘೋಷಣೆ ಆಗಲಿದೆ. ಇದು ಮೊದಲನೇ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇದೇ ಸಮಯದಲ್ಲಿ ನಮ್ಮ ಏನು ಹಿರೇಬಾಗೇವಾಡಿ ಕ್ಯಾಂಪಸ್ನಲ್ಲಿ ಕೆಲಸ ಆಗ್ತಾ ಇದೆ, ಅಲ್ಲಿ ವಿಶ್ವವಿದ್ಯಾಲಯದ ಆಂತರಿಕ ಸಂಪನ್ಮೂಲಗಳಿಂದ ಸುಮಾರು ನೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿನೈದು ಸಮುಚ್ಚಯ ಕಟ್ಟಡಗಳ ಸಮುಚ್ಚಯ ರೆಡಿಯಾಗಿದೆ. ಈ ಹದಿನೈದು ಕಟ್ಟಡಗಳು ಕೂಡ ಏಪ್ರಿಲ್ ಮೇ ತಿಂಗಳಲ್ಲಿ ಲೋಕಾರ್ಪಣೆ ಆಗತಕ್ಕಂಥ ಎಲ್ಲ ಕೆಲಸಗಳು ಆರಂಭವಾಗಿದೆ, ಮುಕ್ತಾಯದ ಹಂತದಲ್ಲಿದೆ. ಅತ್ಯಂತ ಸಂತೋಷ ವಿಷಯ ಅಂದರೆ ಸಾವಿರದ ಇನ್ನೂರು ವಿದ್ಯಾರ್ಥಿಗಳು ಈ ನಮ್ಮ ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ರೆಸಿಡೆನ್ಷಿಯಲ್ ಯೂನಿವರ್ಸಿಟಿಯಾಗಿ ಅದು ಕೆಲಸ ಮಾಡುತ್ತೆ. ಏನು ನಮ್ಮ ವಿಶ್ವವಿದ್ಯಾಲಯ ಆರಂಭ ಆಯಿತು, ವಿಶ್ವವಿದ್ಯಾಲಯ ಆರಂಭ ಆದಾಗ ನಮಗೆ ನೂರ ಇಪ್ಪತ್ತ ಮೂವತ್ತೇಳು ಪೋಸ್ಟ್ ನಮಗೆ ಟೀಚಿಂಗ್ಗೆ ಮಂಜೂರಾದ ಹುದ್ದೆಗಳು ನೂರ ಮೂವತ್ತೇಳು ಇತ್ತು. ಆ ನೂರ ಮೂವತ್ತೇಳು ಹುದ್ದೆಯಲ್ಲಿ ಆ ಹನ್ನೆರಡು ಹುದ್ದೆಗಳನ್ನ ನಾವು ಇದು ಬಿಟ್ಕೊಡ್ಬೇಕಾಯ್ತು ಇಲ್ಲಿಗೆ ನಮ್ಮ ಬಾಗ ಇದಕ್ಕೆ ಬಾಗಲಕೋಟೆಗೆ. ಈಗ ನೂರ ಇಪ್ಪತ್ತೈದು ಹುದ್ದೆಗಳು ನಮ್ಮ ಹತ್ರ ಇದೆ. ಆ ನೂರ ಇಪ್ಪತ್ತೈದು ಹುದ್ದೆಗಳಲ್ಲಿ ಎಪ್ಪತ್ತೇಳು ಹುದ್ದೆಗಳು ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ನಲವತ್ತೆಂಟು ಹುದ್ದೆಗಳು ಖಾಲಿ ಇದೆ ರಾಣಿ ಚೆನ್ನಮ್ಮದಲ್ಲಿ. Sangolli Rayanna ಕಾಲೇಜಿನಲ್ಲಿ ಕೂಡ ನಾವು ಆ ಕಾಲೇಜಿನ ಸರ್ಕಾರ ಕಾಲೇಜ್ ತೆಗೆದುಕೊಂಡು ನೀವೆಲ್ಲ ನೋಡಿದ್ದೀರಾ, ಒಂದು ದೊಡ್ಡ ಸಮುಚ್ಚಯನೇ ಬಂದಿದೆ ಈಗ. ಅಲ್ಲಿ ಸುಮಾರು ಮೂರು ಸಾವಿರ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಆ Sangolli Rayanna College ಇದ್ದಾಗ ಅಲ್ಲಿ ಅಫಿಷಿಯಲ್ ಆಗಿರ್ತಕ್ಕಂಥದ್ದು ನಮಗೆ ಕೇವಲ ಹದಿನೈದು ಪೋಸ್ಟ್ಗಳಲ್ಲಿ ಮಂಜೂರಾದ ಹುದ್ದೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹನ್ನೆರಡು ಇತ್ತು, ಪ್ರಾಂಶುಪಾಲರು ಒಂದು, ಸಹಾಯಕ ಗ್ರಂಥಪಾಲಕರು ಒಂದು, ದೈಹಿಕ ಶಿಕ್ಷಣ ನಿರ್ದೇಶಕರು ಒಂದು ಅಂತಿತ್ತು. ಆದರೆ ಕೇವಲ ಐದು ಜನ ಮಾತ್ರ ಅಲ್ಲಿ ಕೆಲಸ ಮಾಡ್ತಾ ಇದ್ರು ತಗೊಂಡಾಗ. ಈಗ ಅಲ್ಲಿ ಅರವತ್ತೈದು ಜನ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಈ ಅರವತ್ತೈದು ಪ್ರಾಧ್ಯಾಪಕರಿಗೆ ಮತ್ತು ಸಿಬ್ಬಂದಿಗೆ ಆಂತರಿಕ ಮೂಲಗಳಿಂದ ಸಂಬಳ ಕೊಡ್ತಾ ಇದ್ದೇವೆ ನಾವು. ಅವ್ರಿಗೆ ಸರ್ಕಾರಕ್ಕೆ ಪ್ರಸ್ತಾವನೆಗಳು ಕಳಿಸಿದ್ದೇವೆ. ಇದು ದೊಡ್ಡ ಕಾಲೇಜ್ ಇದು, ಆ ಕಾಲೇಜಿನಲ್ಲಿ ಬಡ ಮಕ್ಕಳು ಬರ್ತಾರೆ. ಆಮೇಲೆ ನೀವೆಲ್ಲ ಈ ವರ್ಷ ತುಂಬ ದೊಡ್ಡ ಕೋಆಪ್ರೇಷನ್ ಕೊಟ್ಟಿರಿ ನಮಗೆ. ತೊಂಬತ್ತು ಅಂಕ ದಾಟಿದವ್ರಿಗೆ ಉಚಿತವಾಗಿ ಅಡ್ಮಿಷನ್ ಕೊಟ್ಟಿದ್ದೀವಿ ಅಲ್ಲಿ.
ಆಮೇಲೆ ಅಲ್ಲಿ ಹಾಸ್ಟೆಲ್ ಸಮಸ್ಯೆಗಳಿದೆ, ಅಭಿವೃದ್ಧಿ ಆಗಬೇಕು, ಹಾಸ್ಟೆಲ್ ಡೆವಲಪ್ ಆಗಬೇಕು. ಹೀಗೆ ನಮ್ಮ ಒಟ್ಟು ಪೋಸ್ಟ್ಗಳು Sangolli Rayanna ಕಾಲೇಜಲ್ಲಿ ಕೂಡ ಇವತ್ತಿನ ಸ್ಟ್ರೆಂತ್ ನೋಡಿದ್ರೆ ಅಲ್ಲಿ ಅರವತ್ತು ಪೋಸ್ಟ್ ಬೇಕಾಗುತ್ತೆ, ಇಲ್ಲಿಗೆ ನಮಗೆ ನಲವತ್ತೆಂಟು ಪೋಸ್ಟ್ ಬೇಕಾಗುತ್ತೆ. ಈ ನಲವತ್ತೆಂಟು ಪ್ಲಸ್ ಅರವತ್ತು ನೂರ ಎಂಟು ಪೋಸ್ಟ್ ಬಂದರೆ ಬೋಧಕ ಸಿಬ್ಬಂದಿಯ ಒಂದು ಸಮಸ್ಯೆ ನಿವಾರಣೆ ಆಗ್ತದೆ. ನಾವು ಇವತ್ತು ನಿಮಗೆಲ್ಲ ತಿಳಿದಿರೋ ಹಾಗೆ ಹಲವಾರು ಇನಿಷಿಯೇಟಿವ್ಸ್ ತೆಗೆದುಕೊಂಡಿದ್ದೇವೆ. ಒಂದು ಇ ವಿದ್ಯಾ ಅಂತೇಳಿ ಇನಿಷಿಯೇಟಿವ್ ತೆಗೆದುಕೊಂಡಿದ್ವಿ. ಅದರಲ್ಲಿ ನಾಲ್ಕು ಸಾವಿರದ ನಾನ್ನೂರ ನಲವತ್ನಾಲ್ಕು ವಿಡಿಯೋಗಳು ರೆಡಿ ಇದೆ, ಪಾಠಗಳು. ವಿದ್ಯಾರ್ಥಿ ಯಾವುದೇ ಗ್ರಾಮೀಣ ಭಾಗದಲ್ಲಿದ್ದರೂ ಕೂಡ, ನಾನು ಮೊನ್ನೆ B A B A B Com B S C ಯಾವುದೇ ಓದಲಿ, ಅವನಿಗೆ ಕೈ ಬೆರಳಿನ ಬಟನ್ನಲ್ಲಿ ಪಾಠಗಳು ಸಿದ್ಧ ಆಗಿದೆ. ಇದು ಸಂತೋಷ ವಿಷಯ. ಒಂದು ಲಕ್ಷ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಯೂಸ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಆಮೇಲೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ತಾವು ಕೊಟ್ಟಿರ್ತಕ್ಕಂಥ ಬೆಂಬಲ ನಿರಂತರವಾಗಿದೆ. ಅದಕ್ಕೆ ಇವತ್ತು ಸಮಸ್ಯೆಗಳು ಸಾಲ್ವ್ ಮಾಡಿದ್ದೀವಿ. ಈ ವರ್ಷ ಘಟಿಕೋತ್ಸವ ಕೇವಲ ಐವತ್ತು ದಿನದಲ್ಲೇ ಮುಗಿಸಿದ್ದೀವಿ ನಾವು. ಹಾಗಾಗಿ ಯಾವುದೇ ಪೆಂಡಿಂಗ್ ಇರ್ತಕ್ಕಂಥ ಪ್ರಾಬ್ಲಮ್ಸ್ ಇಲ್ಲ.
ಸರ್, ಈ ಹುದ್ದೆ ಭರ್ತಿಗೆ ಏನಾದ್ರು ಮನವಿ ಮಾಡ್ಕೊಂಡಿದ್ರ ಇಲಾಖೆಗೆ ಮನವಿ?
ನಾವೆಲ್ಲ ಮೂರು ಬಾರಿ ಮೂರು ಬಾರಿ ಕಳಿಸ್ಕೊಟ್ಟಿದ್ದೀವಿ. ಅದು ಇ ಡಿ ವಿ ಅದು ಮಿನಿಸ್ಟ್ರಿಗೆ ಹೋಗಿತ್ತು, ಸೆಕ್ರೆಟರೇಟ್ಗೆ ಹೋಗಿತ್ತು, ಎಫ್ ಡಿಗೆ ಹೋಯಿತು.
ಸೃಜನೆಗೆ ಮತ್ತು ಭರ್ತಿ.
ಆರ್ಥಿಕ ಆರ್ಥಿಕ ಇಲಾಖೆ ಅನುಮೋದನೆ ಸಿಗ್ತಾ ಇಲ್ಲ.
ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಆ ಸಮಸ್ಯೆ ಇದೆ. ಯಾರು ಕೊಡಲ್ಲ, ಅವರು ಸ್ವಲ್ಪ ಟೈಮ್ ತಗೊಳ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಕ್
ಎಷ್ಟು ವರ್ಷದಿಂದ ಇದು ಬೇಡಿಕೆ ಇದೆ ಸರ್ ಸರ್ಕಾರದಿಂದ?
ನಾವು ಕಳೆದ ನಾಲ್ಕು ವರ್ಷಗಳಿಂದ ಕಳಿಸ್ತಾ ಇದ್ದಾರೆ ಇದನ್ನು ನಿರಂತರವಾಗಿ.
ನಾಲ್ಕು ವರ್ಷ. ಸೊ ಈಗ ಆ ವಿ ಸ- ಬೋಧಕರ ಕೊರತೆ ಇರೋದ್ರಿಂದ ಈ ತರಗತಿಗಳು ಯಾವ ರೀತಿ ಮ್ಯಾನೇಜ್ ಮಾಡ್ತಾ ಇದ್ರಿ?
ಇಲ್ಲ, ಬೋಧಕರ ಕೊರತೆ ಇದ್ರೂ ಕೂಡ ವಿಶ್ವವಿದ್ಯಾಲಯದ ಆಂತರಿಕ ಸಂಪನ್ಮೂಲಗಳಿಂದ ನಾವು ಪೂರ್ಣಾವಧಿಗೆ ತೆಗೆದುಕೊಂಡಿದ್ದೇವೆ ಟೀಚರ್ಸ್ನ. ನಾವು ಅಲ್ಲಿಗೂ ಕೂಡ ಇಲ್ಲಿಗೂ ಏನು ಸರ್ಕಾರದ ನಿಯಮಗಳಂತೆ ಅವರಿಗೆ ಕೊಡಬೇಕು. ಒಂದು ವಿಷಯ ಹೇಳ್ಬೇಕಿತ್ತು ನಿಮಗೆ, I I ಟಿಯಿಂದ ಬಂದಿರತಕ್ಕಂಥ ಒಬ್ಬರು ಫಿಸಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ವಿಶ್ವವಿದ್ಯಾಲಯಗಳು ಶ್ರೇಷ್ಠ ಗುಣಾತ್ಮಕ ಪಾಠ ಮಾಡದೇ ಇದ್ದರೆ, ಮಕ್ಕಳಿಗೆ ನಾವು ಸಾಧಾರಣ ಪಾಠಗಳು ಮಾಡಿದರೆ ಒಳ್ಳೆ ಭವಿಷ್ಯ ಕಟ್ಟೋಕ್ಕಾಗಲ್ಲ. ವಿದ್ಯಾರ್ಥಿಗಳಿಗೆ ನಾವು ಅವರು ಹ್ಯಾಂಡ್ಸ್ ಆನ್ ಕೆಲಸ ಮಾಡಿದರೆ ಮಾತ್ರ ಅವರಿಗೆ ಸಾಧ್ಯ ಆಗುತ್ತೆ. ಲ್ಯಾಬ್ಗಳಿರಬೇಕು, ಕ್ಲಾಸ್ ರೂಮ್ಸ್ ಇರಬೇಕು. ಆ ಪರಿಪೂರ್ಣ ವ್ಯವಸ್ಥೆಯನ್ನು ಮಾಡೋ ಹಂತದಲ್ಲಿ ನಾವು ಇವತ್ತು ರಾಣಿ ಚೆನ್ನಮ್ಮದಲ್ಲಿ ಬಂದಿದ್ದೇವೆ. ಈ ವರ್ಷ
ಅಂದ್ರೆ ಸರ್ಕಾರದಿಂದ ನೀವು ಕೇಳಿದಷ್ಟು ಅನುದಾನಗಳು ಅನುದಾನನೂ ಸಿಗ್ತಾ ಇಲ್ಲ, ಅದ್ರ ಜೊತೆಗೆ ಹುದ್ದೆಗಳು ತುಂಬಿಕೊಡ್ತಾ ಇಲ್ಲ.
ಉದ್ಯೋಗ ಸಿಕ್ ಅದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸರ್ಕಾರ ಎಲ್ಲ ವಿಶ್ವವಿದ್ಯಾಲಯ ನೋಡ್ಬೇಕಲ್ಲ, ಅದೇ ಸಮಯದಲ್ಲಿ ಒಂದು ಪಾಲಿಸಿ
ಅಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲಿ ಇದೊಂದು ದೊಡ್ಡ ಮಟ್ಟದ Rani Chennamma
ಇರೋದು ಒಂದೇ ಏಕೈಕ ಸರ್.
ಇಲ್ಲ.
University ಅನ್ನುವಂಥದ್ದು.
ನಮಗೆ ಗಂಭೀರ ಸಮಸ್ಯೆ ಇವತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕೂಡ ಈ ಸಮಸ್ಯೆ ಇದೆ, ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಇದೆ. ಪೆನ್ಷನ್ ಕೊಡೋಕ್ಕಾಗ್ತಾ ಇಲ್ಲ ರಿಟೈರ್ಮೆಂಟ್ ಆಗಿರ್ತಕ್ಕಂಥವ್ರಿಗೆ. ದೊಡ್ಡ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಇದೆ. ಅದು ಇವತ್ತು ಬದಲಾಗಿರ್ತಕ್ಕಂಥ ಕಾಲದಲ್ಲಿ ಯಾವ್ಯಾವ ಕೋರ್ಸಸ್ ಇಟ್ಕೋಬೇಕು, ಯಾವ್ದು ವಿದ್ಯಾರ್ಥಿಗಳಿಗೆ ಜೀವನಮುಖಿ ಆಗ್ತದೆ, ಉದ್ಯೋಗ ಸಿಗುತ್ತೆ, ಎಷ್ಟು ಕೌಶಲ್ಯ ಕಾಂಪೋನೆಂಟ್ ತರಬೇಕು. ಅದಕ್ಕೆ ನಿಮಗೆ ಹಂಚ್ಕೊಳ್ಳೋ ವಿಷಯ ಏನಂದರೆ, ಈ ವರ್ಷದ ನಮ್ಮ ಸಿಲೆಬಸ್ನ ಎಂಟೈರ್ ಮತ್ತೆ ರಿವೈಸ್ ಮಾಡಬೇಕು. ಮೂವತ್ತು ಪರ್ಸೆಂಟ್ ಅವ್ರಿಗೆ ಸ್ಕಿಲ್ಲಿಂಗಿಗೆ ಎಂಫಸಿಸ್ ಕೊಡಬೇಕು. ನಮ್ಮ ಮುನ್ನೂರ ಎಪ್ಪತ್ತೆರಡು ಕಾಲೇಜಲ್ಲಿ ನೂರು ಕಾಲೇಜಲ್ಲಿ ಸ್ಕಿಲ್ ತರಬೇಕು ಅಂತ, ಸ್ಕಿಲ್ ಸ್ಕೂಲ್ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ದೀವಿ. ಮತ್ತು ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಈ ಸ್ಪರ್ಧಾ ಅಂತ ತರಬೇಕು, ಆರ್ ಸಿ ಯು ಸ್ಪರ್ಧಾ ಅಂತ, ಅದರಲ್ಲಿ ಎಲ್ಲ ಕಾಂಪೊನೆಂಟ್ಸ್ ಕವರ್ ಆಗಬೇಕು ಅವ್ರಿಗೆ. ಹೀಗೆ ವಿದ್ಯಾರ್ಥಿ ಪರವಾಗಿರೋ ಇನಿಷಿಯೇಟಿವ್ಸ್ ಚೆನ್ನಾಗಿ, ಖಂಡಿತ ಚೆನ್ನಾಗಾಗುತ್ತೆ.
ಅಲ್ಲ, ಇಷ್ಟೆಲ್ಲ ಆಗಕ್ಕೆ ಹುದ್ದೆಗಳು ಕಂಪ್ಲೀಟ್ ಆಗಿದ್ರೆ ಇನ್ನೂ ಅನುಕೂಲ ಆಗುತ್ತೆ.
ನಮ್ಗೆ ಅಷ್ಟು ಹುದ್ದೆ ಸಿಕ್ಕಿದ್ರೆ ಇಲ್ಲಿ ಪ್ರೊಫೆಸರ್ಸು ತಮ್ಮ ರೀಡಿಂಗ್ ರಿಸರ್ಚ್ ಮಾಡಿ ಕಂಟೆಂಪ್ರರಿ ಹುಡುಗರಿಗೆ ಏನು ಯೂಸ್ ಆಗುತ್ತೆ ಅಂತ ತೆಗೆದುಕೊಂಡು ಹೋದ್ರೆ ಖಂಡಿತ ನಾವು ಉಪಯೋಗ ಆಗ್ತೀವಿ. ಅದರಲ್ಲಿ ಸೈನ್ಸ್ ಸ್ಟೂಡೆಂಟ್ಸ್ ಅಂತೂ ಕೂಡ ದೊಡ್ಡ ದೊಡ್ಡ ಇದು ಅಚೀವರ್ಸ್ ಆಗಿದ್ದಾರೆ. ಆ ವಿಷಯ ನಿಮಗೆ ಹಂಚ್ಕೊಳ್ತೇನೆ.
Yes yes thanks.
Thank you very much. ನಿಮ್ಮ ಪ್ರೀತಿ.
Krishna, K M M news, Belagavi.